ಮಿಥುನ ರಾಶಿ. ಈ ರಾಶಿಯವರಾದ ತಾವು ಈ ದಿನ ಒಳ್ಳೆಯ ಅವಕಾಶಗಳು ತಮ್ಮೆದುರಿಗೆ ಬಂದರೂ, ಪ್ರಯತ್ನವಿದ್ದರೂ ಅದು ಸೂಕ್ತ ಪೂರ್ಣತೆ ಆಗುವಂತಹ ವಿಷಯದಲ್ಲಿ ತಡೆ ಉಂಟಾಗುವ ಲಕ್ಷಣವಿರುವಂತಹ ದಿನ. ಅಭಿವೃದ್ಧಿಯ ಪಥದತ್ತ ಸಂಚರಿಸುವ ಒಳ್ಳೆಯ ಯೋಗಗಳು ಕಾಣಿಸ್ತಾ ಇದೆ. ನಿಮ್ಮ ಹೊಸ ಕಾರ್ಯಕ್ಷೇತ್ರಗಳನ್ನು ಅಭಿವೃದ್ಧಿಗೊಳಿಸುವಂತಹ ಪ್ರಯತ್ನವು ತುಂಬ ಚೆನ್ನಾಗಿದೆ. ಬ್ಯಾಂಕು, ಸೊಸೈಟಿ ಇತ್ಯಾದಿಗಳಲ್ಲಿ ತಮಗೆ ಸಹಕರಿಸುವವರು ನಿಧಾನಗತಿ ಮಾಡುವಂತಹ ಸಾಧ್ಯತೆಗಳು ಉಂಟಾಗುತ್ತೆ. ಅದರಿಂದ ನಿಮ್ಮ ಪ್ರಯತ್ನದ ವಿಚಾರದಲ್ಲಿ ಹಿನ್ನಡೆಯಿಂದಾಗಿ ತಾವು ಖಿನ್ನತೆಯನ್ನು ಪಡೆದುಕೊಳ್ಳುವ ಸಾಧ್ಯತೆಗಳು ಜಾಸ್ತಿ ಕಾಣಿಸುತ್ತೆ. ಆದ್ದರಿಂದ ದುರ್ಗಾ ಪರಮೇಶ್ವರಿ ದೇವರ ಪ್ರಾರ್ಥನೆಯನ್ನು ಮಾಡಿ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಮಾಡುವುದರಿಂದ ಶುಭ ಫಲಗಳು ನಿಮ್ಮ ಪಾಲಿಗೆ ಉಂಟಾಗುತ್ತೆ. ಕರ್ಕಾಟಕ ರಾಶಿ, ಬಹಳ ಒಳ್ಳೆಯ ಕಾಲ. ನೀವು ಮಾಡಿದ ಪ್ರಯತ್ನವು ಫಲಕಾರಿಯಾಗುವಂತಹ ಅವಕಾಶಗಳು ಈ ದಿನ ಬಹುತೇಕವಾಗಿ ಜಾಗಿ ಜಾಸ್ತಿಯಾಗಿದೆ. ಹೊಸ ಹೊಸ ವ್ಯಕ್ತಿಗಳ ಸಹಕಾರಗಳು ನಿಮ್ಮ ಪಾಲಿಗೆ ಒಳ್ಳೆಯ ಯೋಗ ಮತ್ತು ಅಭಿಷ್ಟ ಫಲಗಳನ್ನು ಪಡೆದುಕೊಳ್ಳುವ ಅವಕಾಶಗಳು ಈ ದಿನ ವ್ಯಾಪಾರಸ್ಥರಿಗೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಪ್ರಶಂಸೆಗಳು ಉಂಟಾಗುತ್ತೆ. ಸರಕಾರ ಉದ್ಯೋಗದಲ್ಲಿರುವವರಿಗೆ ಒಳ್ಳೆಯ ಸ್ಥಾನಮಾನ, ಅಭಿಷ್ಟ ಫಲಗಳು, ಪ್ರಮೋಷನ್ ಯೋಗಗಳು ಉಂಟಾಗುತ್ತೆ. ಪೂರ್ವಾರ್ಜಿತ ಪಿತ್ರಾರ್ಜಿತವಾದ ಸಂಪತ್ತನ್ನು ಪಡೆದುಕೊಳ್ಳುವ ಅವಕಾಶಗಳು ಎದುರಾಗುತ್ತೆ. ಆದರೆ ಗೃಹಸ್ಥಾಶ್ರಮಿಗಳಿಗೆ ಮನೆಯಲ್ಲಿ ಕಾರಣವಿಲ್ಲದೆ ಕಿರಿಕಿರಿಗಳು ಅಧಿಕಗೊಳ್ಳುವ ಸಾಧ್ಯತೆಯೂ ಇದೆ. ಸಮಾಧಾನ ಪ್ರಧಾನವಾಗಿದ್ದರೆ ದೈವಿಕ ಆರಾಧನೆಯಲ್ಲಿ ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆ ಮಾಡುವುದರಿಂದ ಇಷ್ಟಾರ್ಥಗಳು ಪ್ರಾಪ್ತಿಯಾಗುವ ಯೋಗ ಉಂಟಾಗುತ್ತೆ.